Sir, ಆಮೇಲೆ ನನಗೆ ತಿಳಿಪಟ್ಟಂತೆ ಒಂದು ಒಂದು ಅದ್ಭುತವಾದ ಸಂದೇಶವನ್ನ, ಒಂದು ಸೂಕ್ಷ್ಮವಾದ ವಿಚಾರವನ್ನ bheema ಸಿನಿಮಾದ ಮೂಲಕ ನಮಗೆ ಕೊಡ್ತಾ ಇದ್ದೀರಾ. ಸೊ ನಾವು ಈ ಸಿನಿಮಾನ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಹ್ಯಾಂಗ್ ಓವರ್ ಇಂದ ಹದಿನೈದಲ್ಲ ಇಪ್ಪತ್ತು ದಿನ ಹೊರ ಬರೋದಕ್ಕಾಗೋದಿಲ್ಲ ಅನ್ನೋದು ಕೂಡ ಒಂದಷ್ಟು ಜನ ನಮ್ಗೆ ಹೇಳ್ತಿರುವಂಥದ್ದು.
ಅಯ್ಯಪ್ಪ,
ಸೊ ಅಂತಹ ಒಂದು ಅದ್ಭುತ ಕಂಟೆಂಟ್ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್. ಅಂದ್ರೆ ಈ- ಈ ಸಿನಿಮಾದಲ್ಲಿ ಮನರಂಜನೆಯ ಜೊತೆಗೆ ನಾವು ಆ ಸಂದೇಶವನ್ನು ತಗೊಂಡು ಮನೆಗೆ ಹೋಗ್ಬೋದು ಅನ್ನೋದು ಕೂಡ ಗೊತ್ತಾಗ್ತಿದೆ.
ಹೌದು,
ಸೊ ನೀವು ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಹಂಡ್ರೆಡ್ ನಿಜ.
ಹ್ಮ್ ಹಾ ಸರ್.
ಬನ್ನಿ ಕೂರೋಣ ಇಲ್ಲಿ. ಆ ಊಹೆ ನಿಜ.
ಹ್ಮ್
ನಿಮ್ಗೆ ಇಂಟರ್ವ್ಯೂ ಥರ ಅನ್ಸೋದೆಲ್ಲ, ಬನ್ನಿ ನನ್ನ ಜೊತೆ ಇದ್ದರೆ.
<laughs> ಹೇಳಿ ಸರ್. ಹ್ಮ್
ಸ್ಪೆಷಲಿ ಈ ಸರಿ ನೀವು ಸಿನಿಮಾ ನೋಡಿದ್ರೆ ಒಂದು ಡಾರ್ಕ್ ಸೈಡ್ ಆಫ್ ಸ್ಟೂಡೆಂಟ್ಸ್ ಇದೆ ಗೊತ್ತಾ?
ಹ್ಮ್ ಹಾ ಸರ್. ಹಾ ಹಾ
ಅಂದರೆ ಇವತ್ತು ಸ್ಟೂಡೆಂಟ್ಸ್ದೊಂದು ಬೇರೆನೇ ಲೈಫ್ ಸ್ಟೈಲ್ ಇದೆ.
ಹ್ಮ್ ಹೌದು.
ಅದನ್ನ ಹೆಂಗೆಲ್ಲ ಮಾಡ್ಕೋತಾ ಇದ್ದಾರೆ, ಅದು ಪೇರೆಂಟ್ಸ್ ಗೊತ್ತಾಗ್ತಾ ಇದೆಯಾ ಅನ್ನೋದೊಂದು.
ಹಾ ಹ್ಮ್
ಸ್ಪೆಷಲಿ ಅದರಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಹೆಣ್ಮಕ್ಳು ಏನೇನು ಮಾಡ್ತಾ ಇದ್ದಾರೆ ಅಂತ ಅವ್ರನ್ನೇ ಹಿಡಿದು ಇಂಟರ್ವ್ಯೂ ಮಾಡಿ ಏನೇನು ವಿಷಯ ಇದು ಅದನ್ನೆಲ್ಲ ಹಂಗೆ ಹಂಗೆ ಹಾಕ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹಂಗಂಗೆ ಹಾಕಿದ್ರ ಅಂದ್ರೆ ಅದೇ ನೈಜ.
ಆಮೇಲೆ ಅದಕ್ಕೊಂದಷ್ಟು ರಿಸರ್ಚು ಮಾಡಿದ್ದೀನಿ ಎಲ್ಲ ಕಡೆನೂ.
ಹಾ ಹಾ
ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಹೆಣ್ಮಕ್ಳು ಇವತ್ತು ಹೆಂಗೆ ಒಂದು ಸಣ್ಣ ದಾರಿ ತಪ್ತಾ ಇದ್ದಾರೆ, ಅದ್ರದ್ದು ಯಾರೂ ನೋಡ್ದಂಗೆ ಒಂದು ವಿಷಯ ಹೇಳ್ತೀನಿ ಅಲ್ಲಿ.
ಹಾ ಹ್ಮ್ ಸರ್, ಆಮೇಲೆ ನಾವೀಗ ನೋಡಿ, ನಾವೆಲ್ಲ ಹಳ್ಳಿ ಹುಡುಗಿರು. ಸೊ ನಾವು ಕೆಲಸ ಹುಡ್ಕೊಂಡು ಅಥವಾ ಎಜುಕೇಶನ್ ಅಂತ ಎಲ್ಲಿಂದೋ ಎಲ್ಲೋ ಬಂದು ಇಲ್ಲಿ ಜೀವನವನ್ನ ಸಾಗಿಸ್ತಾ ಇದ್ದೀವಿ.
ಹೌದು,
ಸೊ ಇಲ್ಲಿ ನಾವ್ ಏನೇ ಮಾಡಿದ್ರು ಕೂಡ ಪೇರೆಂಟ್ಸಿಗೆ ಗೊತ್ತಿರಲ್ಲ. ನನ್ನಂತಹ ಅದೆಷ್ಟೋ ಹೆಣ್ಣು ಮಕ್ಕಳು ಇಲ್ಲಿ ಅಡ್ಡ ದಾರಿ ಹಿಡ್ದಿದ್ದಿದೆ, ಇನ್ನೊಂದೇನೋ ಮಾಡ್ತಿರೋದಿದೆ. ಸೊ ಅಂಥವ್ರಿಗೆಲ್ಲ ಇದ್ರ ಇದ್ರಲ್ಲಿ ಒಂದು ಸಂದೇಶ ಇದೆ ಅಂತ ಕೇಳ್ಪಟ್ಟೆ. ಏನ್ ಹೇಳ್ತೀರಿ ಸರ್ ಅಂತ ಹೆಣ್ಣು ಮಕ್ಕಳಿಗೆಲ್ಲ ನೀವು ನಿಮ್ಮ ಕಡೆಯಿಂದ? ನೀವು ಕೂಡ ಇಬ್ರು ಹೆಣ್ಮಕ್ಳು ತಂದೆ.
ಈಗ ಇಲ್ಲಿ ಬೆಂಗಳೂರು ಏನಾಗಿದೆ, ಬ್ಯಾಂಗ್ಳೂರು ನಿಮ್ಗೆಲ್ಲವನ್ನೂ ಅಟ್ರ್ಯಾಕ್ಟ್ ಮಾಡಿಸುತ್ತೆ.
ಹ್ಮ್
ಎಲ್ಲವೂ ಯಾವ ಜಾಸ್ತಿ ನೆಗೆಟಿವ್ ಅಟ್ರ್ಯಾಕ್ಟ್ ಮಾಡಿಸುತ್ತೆ ಪಾಸಿಟಿವ್ಗಿನ್ನ.
ಹ್ಮ್
ಈ ಮಧ್ಯೆ ಇವಾಗ ನಿಮ್ಮ ಥರ ಪಾಪ ದೂರ ದೂರಿಂದ ಬಂದು ನಮ್ಮ ಬದುಕನ್ನ ಕಟ್ಕೋಬೇಕು ಅಂತ ಹೇಳಿ ಚಾಲೆಂಜ್ ಮಾಡಿ ಬರೋ ಪ್ರಾಬ್ಲಮ್ಸ್ ಅದೆಂಥದೇ ಆಗಲಿ ಅದನ್ನೆಲ್ಲ ಫೇಸ್ ಮಾಡಿ ನಿಂತ್ಕೋತಿರಲ್ಲ, ನೀವೆಲ್ಲ ಇನ್ಸ್ಪೈರಿಂಗ್ ನಮಗೆ.
ಹ್ಮ್ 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 ಹ್ಮ್
ಇವಾಗ ನೀವು ಹೇಳೋವಾಗಲೇ ನಮ್ಗೊಂದು ಖುಷಿ ಅನಿಸುತ್ತೆ, ಸರ್ ನಾನು ಯಾವುದೋ ದೂರ ದೂರಿಂದ ಬಂದೆ, ಇಲ್ಲಿ ಕಷ್ಟಪಟ್ಟೆ, ಒಂದು ಎಲ್ಲೋ ಮನೆ ಬಾಡಿಗೆ ಕಟ್ಟೋಕ್ಕೆ ಕಷ್ಟ ಆಗ್ತಿತ್ತು, ನನ್ನ ಬೆಳವಣಿಗೆಗೆ ನಾನು ಇಷ್ಟು ದೂರ ಬಂದಮೇಲೆ ನನಗೆ ಗೊತ್ತಾಯಿತು ಎಷ್ಟು ನೋವಿದೆ ಅಂತ.
ಹ್ಮ್ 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 ಹ್ಮ್
ಇದೆಲ್ಲ ಇವತ್ತಿನ ಕಾಲದ ಹುಡುಗರಲ್ಲಿ ಇಲ್ಲ.
ಹ್ಮ್ ಹೌದು.
ವೆರಿ ಈಸಿ ಅವ್ರಿಗೆ ಇವತ್ತು. ಪೇರೆಂಟ್ಸ್ನ ಈಸಿಯಾಗಿ ಇವತ್ತು ಐನೂರು ರೂಪಾಯಿ ಕೊಡು, ಯಾವುದಕ್ಕೆ ರೀಚಾರ್ಜ್ ಮಾಡೋಕ್ಕೆ ಅಂತಾರೆ ಫೋನ್.
ಹಾ ಹಾ ರೀಚಾರ್ಜ್, ಹೌದು.
ಐನೂರು ರೂಪಾಯಿ ಖರ್ಚಿಗೆ ಕೇಳೋದಲ್ಲ ಅವರು,
ಹ್ಮ್ ಹ್ಮ್ ಹ್ಮ್
ಟೈಮ್ ವೇಸ್ಟ್ ಮಾಡೋಕೆ ಐನೂರು ರೂಪಾಯಿ ಕೊಡು ಅಂತಾರೆ ಇವತ್ತು.
ಹೌದು.
ಸೊ ಹಂಗಿದೆ ಲೈಫಲ್ಲ.
ಹಾ
ಹಂಗಾಗಿ ನೋಡಿ, ನನ್ಗೆ ನೀವು ಇನ್ಸ್ಪೈರಿಂಗ್ ಅನ್ಸಿದ್ರಿ.
ಹಾ ಹಾ
ಈ ಥರದ ಎಷ್ಟೋ ಜನ ಇದ್ದಾರೆ, ಆದರೆ ತುಂಬ ಸ್ಥಿತಿವಂತರು ಇರೋರ್ ಮಕ್ಕಳು ಹೆಂಗೆಲ್ಲ ಹಾಳಾಗಿದ್ದಾರೆ ಅಂತ ತೋರಿಸ್ತೀನಿ.
ಹಾ ಹಾ
ಅದಂತೂ ಫಾರ್ ಶ್ಯೂರ್.
ಓಕೆ. ಆ ಸರ್, Salaga after Salaga ನಾವೆಲ್ಲರೂ ಕೂಡ ಈ ಇದ್ರಲ್ಲೂ ಕೂಡ ಭೀಮಾದಲ್ಲೂ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಏನೋ ಕೊಡ್ತಾರೆ ಸರ್ ಅಂತ ಕಾದಿದ್ದಕ್ಕೂ ಸಾರ್ಥಕ ಅಂತ ಅನ್ಸುತ್ತೆ. ಆ, ನೀವು ಕೊಟ್ಟಂತ ಸಣ್ಣ ಸಣ್ಣ ಟೀಸರ್ಗಳಾಗಿರ್ಬೋದು ಅಥವಾ ಹಾಡುಗಳಾಗಿರ್ಬೋದು, ಎಲ್ಲವೂ ಕೂಡ ಸೂಪರ್ ಡೂಪರ್ ಹಿಟ್ ಆಗಿರುವಂಥದ್ದು.
ಹೌದು,
ನೀವು ಈ ನಿಮ್ಮ ಕಠಿಣ ಪರಿಶ್ರಮದ ಒಂದು ಇದನ್ನ ಫಲವನ್ನ ಒಂಬತ್ತಕ್ಕೆ ನೋಡೋದಕ್ಕೆ ನೀವ್ ಎಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಾ ಸರ್ ಅಂತ ಹೇಳಿ?
ನಾನು ಲೈಕ್ ಯಾವ ಥಿಯೇಟ್ರಿಗೆ ಹೋದ್ರೂ ಗೊತ್ತಾದ್ರೂ ಕಷ್ಟ.
ಹಾ
ಗೊತ್ತು, ನಾನು ಫಸ್ಟ್ ಶೋ ಮಾರ್ನಿಂಗ್ ಶೋ ನೋಡೋಕೆ ಹೋಗಲ್ಲ, ರಿಪೋರ್ಟ್ಸ್ ತೊಗೊಂಡು ಆಮೇಲೆ ಯಾರಿಗೂ ಗೊತ್ತಿಲ್ಲದಂಗೆ ಹೋಗಿ ಒಂದು ಒಂದು ಶೋ ನೋಡ್ಕೊಂಡು ಬರಬೇಕು.
ಹಾ ಹಾ ಹ್ಮ್ ಹ್ಮ್
ಅದರದ್ದು ಮಜಾನೇ ಬೇರೆ ಬಿಡಿ,
ಹೌದು.
ಸಖತ್ತಾಗಿದೆ ಅದು.
ಹಾ
ನಾನು ಇನ್ನೊಂದು ವಿಷಯ ಹೇಳ್ತೀನಿ,
ಹೇಳಿ ಸರ್.
ಸ್ಪೆಷಲಿ ಈ ಸಿನಿಮಾದಲ್ಲಿ ನೀವು ಗಂಡು ಮಕ್ಕಳದು ಇದೆ ವಿಷಯಗಳು ಹೇಳ್ತೀನಿ.
ಹಾ ಹಾ
ಈ ಫಸ್ಟ್ ಪಿ ಯು ಮತ್ತು ಸೆಕೆಂಡ್ ಪಿ ಯು ಇದೆಯಲ್ಲ, ಅವ್ರಿಗೆ ಒಂದೇ ಸೀನಲ್ಲಿ ತುಂಬ ವಿಷಯಗಳು ಮೈಂಡ್ ಓಪನ್ ಆಗೋ ಥರ ಒಂದು ಸೀನ್ ಬರೆದಿದ್ದೀವಿ.
ಹಾ ಹಾ ಹಾ
ವಾವ್ ಅನ್ಸುತ್ತೆ, ನೀವೇ ಅಂತೀರಾ ಸರ್ ನನಗೆ ಈ ಪರ್ಟಿಕ್ಯುಲರ್ ಸೀನ್ ಇಷ್ಟ ಆಯಿತು, ನಾನೊಂದು ಹೆಣ್ಣಾಗಿ ನನಗಿನ್ನ ಚಿಕ್ಕವ್ರಿಗೆ ನಾನು ಇದನ್ನು ಹೇಳ್ಬೋದು ಸರ್ ಅನ್ನೋಷ್ಟು ಸಂದೇಶ ಒಳಗಿದೆ.
ಹಾ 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 ಹ್ಮ್ ಹಾ
ಜೊತೆಲಿ ನಗುನೂ ಇದೆ ನಿಮಗೆ. ನಿಮ್ಮ ಬಂದಮೇಲೆ ಗೊತ್ತಿಲ್ಲದಂಗೆ ಒಂದು ಒಂದಷ್ಟು ನಕ್ಕಿ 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 ಕಲೆಕ್ಟ್ ಮಾಡ್ಕೋತೀರ, oh this is a good information ಅಂತ.
ಹಾ ಹಾ ಓಕೆ.
ಹಂಗಾಗಿ ನಾನು ಈ ಸರಿ ಹೆಣ್ಮಕ್ಳು ಬಂದು ನೋಡಿ, ಜನರಲಿ ಆ್ಯಕ್ಷನ್ ಮೂವೀಸ್ ಅಂದರೆ ಸ್ವಲ್ಪ ಭಯ ಪಡ್ತಾರೆ, ಏ ಆ್ಯಕ್ಷನ್ ಯಾರು ನೋಡ್ತಾರೆ ಅಂತ.
ಹಾ ಹಾ ಹಾ
ಇಲ್ಲ, ಇದು ಬಂದು ನೋಡಿ, ನಿಮ್ಮದೇ ಆ್ಯಕ್ಷನ್ ಮೂವಿ ಇದು, ಏನೇನು ಆ್ಯಕ್ಷನ್ ಮಾಡ್ತೀರಾ ಅಂತ ಹೇಳಿ.
ಹಾ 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 ತುಂಬಾ ರಿಸರ್ಚ್ ಕಾಣ್ತಾ ಇದೆ ಅಲ್ವಾ ಸರ್? ಸರ್, ಈಗ ನೀವು ಕೂಡ ಇಬ್ಬರು ಹೆಣ್ಮಕ್ಳ ತಂದೆ, ಸೊ ನೀವು ಅವ್ರಿಗೆ ಯಾವೆಲ್ಲ ರೀತಿಯಲ್ಲಿ ಸಲಹೆಗಳನ್ನ ಕೊಡ್ತೀರಾ ಸರ್?
ಹೌದು, ಹಾಂ,
ಹಿಂಗಿರ್ಬೇಕಾ ಹೆಣ್ಮಕ್ಳು, ಹಿಂಗಿರ್ಬೇಕು, ಹಿಂಗೆ ಹಿಂಗೆ ಅಂತ ಒಂದ್ ಒಂದ್ ಕಣ್ಣಲ್ಲ ನೀವು ನಾಲ್ಕು ಕಣ್ಣು ಇಟ್ಟಿರ್ತೀರಾ, ಆದ್ರೆ ಅವ್ರಿಗೆ ಗೊತ್ತಿರಲ್ಲ ನಮ್ಮ ಅಪ್ಪ ನಾಲ್ಕು ಕಣ್ಣು ನಮ್ಮ ಮೇಲೆ ಇಟ್ಟಿದ್ದಾರೆ ಅಂತ ಹೇಳಿ.
ಹೌದು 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 ಹೌದೌದೌದು.
ಸರ್, ನಿಮ್ಮ ಹೆಣ್ಮಕ್ಳನ್ನ ನೀವು ಹೇಗೆ ಪ್ರೊಟೆಕ್ಟ್ ಮಾಡ್ತೀರಾ ಸರ್? ನೀವು ಅದು ಯಾವೆಲ್ಲ ರೀತಿಯಲ್ಲಿ ಅವ್ರಿಗೆ ಸಲಹೆಗಳನ್ನ ಕೊಡ್ತೀರಾ, ಸೂಚನೆಗಳನ್ನ ಕೊಡ್ತೀರಾ?
ಸಿ, ಅವ್ರಿಗೆ ನಾನು ಅಂದರೆ ತುಂಬ ಗೌರವ ಇದೆ.
ಹಾ
ಮತ್ತು ನಾನು ಏನು ಹೇಳ್ತೀನಿ, ಒಂದೇ ವರ್ಡ್ ಹೇಳೋದು,
ಹಾ ಹಾ
ಇದು ಕೆಟ್ಟದು ಮಾಡಬೇಡ, ಆಯಿತಾ?
ಹಾ ಹಾ ಹಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.